ಒಂದು ದಟ್ಟವಾದ ಕಾಡು. ಆ ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ಸುಖಮಯವಾಗಿ ಜೀವನವನ್ನು ಸಾಗಿಸುತ್ತಿದ್ದವು. ಒಂದು ಕ್ರೂರ ಸಿಂಹ ದಿನವೂ ಒಂದು ಮೃಗವನ್ನು ಹೊತ್ತುಕೊಂಡು ತಿನ್ನುತ್ತಿತ್ತು. ಇದರಿಂದ ಎಲ್ಲ ಪ್ರಾಣಿಗಳು ಭಯಗೊಂಡು ಆ ಸಿಂಹದ ಬಳಿ ಕೇಳಿದವು, ಸ್ವಾಮಿ ಸಿಂಹ, ದಯವಿಟ್ಟು ನಮಗೆ ಒಂದು ಪರಿಹಾರ ಕೊಡಿ. ನಾವು ಪ್ರತಿದಿನ ಒಂದು ಪ್ರಾಣಿಯನ್ನು ನಿಮ್ಮ ಊಟಕ್ಕೆ ಕಳುಹಿಸುತ್ತೇವೆ. ದಯವಿಟ್ಟು ಇನ್ನು ಮುಂದೆ ಇತರ ಪ್ರಾಣಿಗಳನ್ನು ಕೊಲ್ಲಬೇಡಿ ಎಂದು ಕೇಳಿಕೊಂಡವು. ಅದಕ್ಕೆ ಸಿಂಹ ಒಪ್ಪಿಕೊಂಡು, ಆಯಿತು, ಸರಿ ಸರಿ, ನೀವಾಗಿಯೇ ದಿನವೂ ಒಬ್ಬರು ಬರಬೇಕೆಂದು ನಿರ್ಧರಿಸಿದನು. ಪ್ರತಿದಿನ ಒಂದು ಪ್ರಾಣಿ ಸಿಂಹನ ಬಳಿ ಹೋಗುತ್ತಿದ್ದವು. ಒಂದು ದಿನ ಮೊಲದ ಸರದಿ ಬಂದಿತು. ಮೊಲ ನಿಧಾನವಾಗಿ ನಡೆಯುತ್ತಾ ಸಿಂಹದ ಬಳಿ ತಡವಾಗಿ ಹೋಯಿತು. ಸಿಂಹ ಕೋಪಗೊಂಡು, ಏನೋ ನೀನು ಇಷ್ಟು ತಡವಾಗಿ ಬಂದೆ, ನನಗೆ ಹೊಟ್ಟೆ ಹಸಿದಿದೆ, ಹೀಗೆ ತಡವಾಗಿ ಬಂದರೆ ಹೇಗೆ ಎಂದು ಗದರಿತು. ಮೊಲ ಅದಕ್ಕೆ ಅತಿ ಸೌಮ್ಯವಾಗಿ, ಸ್ವಾಮಿ, ನಾನು ಒಬ್ಬನೇ ಅಲ್ಲ, ನಾನು ಬರುವಾಗ ಇನ್ನೊಂದು ಸಿಂಹ ನನ್ನನ್ನು ಹಿಡಿದುಕೊಳ್ಳಲು ಯತ್ನಿಸಿತು. ನಾನು ಅದಕ್ಕಾಗಿಯೇ ತಡವಾಗಿ ನಿಮ್ಮ ಬಳಿ ಬಂದೆ ಎಂದು ಹೇಳಿತು. ಇದರಿಂದ ಕೋಪಗೊಂಡ ಸಿಂಹ ಗರ್ಜಿಸಿತು, ಏನು, ಇನ್ನೊಂದು ಸಿಂಹ? ನಡಿ, ನನಗೆ ತೋರಿಸು ಎಂದು ಕರೆದುಕೊಂಡು ಹೋಯಿತು. ಮೊಲ ಸಿಂಹನನ್ನು ಒಂದು ಬಾವಿಯ ಬಳಿ ತೆಗೆದುಕೊಂಡು ಹೋಯಿತು. ಬಾವಿಯೊಳಗೆ ಸಿಂಹ ತನ್ನ ಪ್ರತಿಬಿಂಬವನ್ನು ನೋಡಿ ಅದನ್ನು ಮತ್ತೊಂದು ಸಿಂಹವೆಂದು ಭಾವಿಸಿ ಅದರ ಮೇಲೆ ಹಾರಿ ಬಿದ್ದಿತು. ಇದರಿಂದ ತನ್ನ ಪ್ರಾಣವನ್ನು ಕಳೆದುಕೊಂಡಿತು. ಎಲ್ಲ ಪ್ರಾಣಿಗಳು ಸಂತೋಷಪಟ್ಟವು ಮತ್ತು ಮೊಲವನ್ನು ಹೊಗಳಿದವು. ಇದರಿಂದ ನಾವು ಕಲಿಯಬೇಕಾದ ನೀತಿ ಏನೆಂದರೆ, ಬುದ್ಧಿಯು ಬಲಕ್ಕಿಂತ ಶ್ರೇಷ್ಠ, ಅಂದರೆ ಶಕ್ತಿಗಿಂತ ಯುಕ್ತಿ ಮೇಲು. ಧನ್ಯವಾದ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.